Hi, ನಮಸ್ತೆ. Welcome to my channel. Let's begin today's video. ಇವತ್ತು ನಾನು ರಿವ್ಯೂ ಮಾಡ್ತಾ ಇರೋದು ಒಂದು super useful dental gadget, oral irrigator ಅಥವಾ ವಾಟರ್ ಫ್ಲೋಸರ್. ಯೂಶ್ವಲಿ ಎಲ್ಲರೂ ಥಿಂಕ್ ಮಾಡೋದು ಬ್ರಷ್ ಮಾಡಿದ್ರೆ ಸಾಕು ಅಂತ. ಬಟ್ ಡೆಂಟಿಸ್ಟ್ ಹೇಳ್ತಾರೆ, brushing only sixty percent clean ಮಾಡುತ್ತೆ, ಇನ್ನು forty percent food particles gums ಮಧ್ಯ, ಅಂದ್ರೆ ಒಸಡಿನ ಮಧ್ಯ ಸ್ಟಕ್ ಆಗಿರುತ್ತೆ. ಅದನ್ನ ನೀಟಾಗಿ ಕ್ಲೀನ್ ಮಾಡೋಕೆ ವಾಟರ್ ಫ್ಲೋಸರ್ ಯೂಸ್ ಆಗುತ್ತೆ. ನಾವು ಮೀಟ್ ತಿಂದಾಗ ಇಲ್ಲ ಬೇರೆ ಫುಡ್ ತಿಂದಾಗ, ಎಸ್ಪೆಷಲಿ ಸಾಫ್ಟ್ ಬೋನ್ಸ್ ಅಥವಾ ಫೈಬರ್ ಇರುವಂತಹ ಫುಡ್, ಅವು ಟೀತ್ ಮಧ್ಯೆ ಸ್ಟಕ್ ಆಗಿರುತ್ತೆ. ಅದನ್ನ ಕ್ಲೀನ್ ಮಾಡಕ್ಕೆ ನಾವು ಟೂತ್ ಪಿಕ್ ಯೂಸ್ ಮಾಡ್ತೀವಿ. ಅದರಿಂದ ಗಮ್ಸ್ ಮೇಲೆ ಪ್ರೆಷರ್ ಬಿದ್ದು ಗಮ್ಸ್ ಕಟ್ ಆಗ್ಬಹುದು, ಜೊತೆಗೆ ಬ್ಲೀಡಿಂಗ್ ಕೂಡ ಆಗ್ಬಹುದು. ಅಲ್ಲದೇನೆ ರಿಪೀಟೆಡ್ ಯೂಸ್ ಮಾಡಿದ್ರೆ ಗಮ್ಸ್ ಸ್ಲೋಲಿ ಶ್ರಿಂಕ್ ಆಗಿ ಹಲ್ಲು ಲೂಸ್ ಆಗೋ ಚಾನ್ಸ್ ಇದೆ. ಸಮ್ ಟೈಮ್ ಫುಡ್ ನ ಪುಷ್ ಮಾಡಿ ಮಾಡಿ ಇನ್ ಬಿಟ್ವೀನ್ ಟೂತ್ ಡೀಪರ್ ಹೋಗಿ ಇನ್ಫೆಕ್ಷನ್ ಕ್ರಿಯೇಟ್ ಮಾಡಬಹುದು. ಹಾಗೆ ಸ್ಕ್ರಾಚ್ ಕೂಡ ಆಗ್ಬಹುದು. ಟೂತ್ ಪಿಕ್ ಯೂಸ್ ಮಾಡೋದ್ರಿಂದ ಟೆಂಪರರಿ ರಿಲೀಫ್ ಕೊಟ್ರು ಲಾಂಗ್ ಟರ್ಮ್ ಅಲ್ಲಿ ಡ್ಯಾಮೇಜ್ ಆಗುತ್ತೆ. ಅದಕ್ಕಾಗಿ ಡೆಂಟಿಸ್ಟ್ ರೆಕಮೆಂಡ್ ಮಾಡೋದು ವಾಟರ್ ಫ್ಲೋಸರ್ ಅಥವಾ ಡೆಂಟಲ್ ಫ್ಲೋಸ್ ಥ್ರೆಡ್ ಯೂಸ್ ಮಾಡಿ, ಅವು ಜೆಂಟಲ್ ಆಗಿ ಹಾಗೂ ಸೇಫ್ ಆಗಿ ಕ್ಲೀನ್ ಮಾಡುತ್ತೆ ಅಂತ. ಈಗ ವಾಟರ್ ಫ್ಲೋಸರ್ ಆಕ್ಚುಲ್ ಡಿವೈಸ್ ನಲ್ಲಿ ಯಾವ್ಯಾವ ಪಾರ್ಟ್ಸ್ ಇವೆ ಅಂಡ್ ಅದು ಹೇಗೆ ವರ್ಕ್ ಮಾಡುತ್ತೆ ಅಂತ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ಯಾಕೇಜ್ ಅಲ್ಲಿ manual, tongue scraper, standard tip, protective pouch, U S B charge cable ಕೊಟ್ಟಿರ್ತಾರೆ. ಈ ಡಿವೈಸ್ ಬೇಸಿಕಲಿ ಒಂದು ಸ್ಮಾಲ್ ಹ್ಯಾಂಡ್ ಹೆಲ್ಡ್ ಮಷಿನ್. ಇದರಲ್ಲಿ mainly three part: water tank or container, nozzle or tip ಹಾಗೂ ಪವರ್ ಬಟನ್ಸ್ ಅಂಡ್ ಮೋಡ್ಸ್. ಈ jet rechargeable. Four hours charge ಮಾಡಿದ್ರೆ up to ten to fifteen days daily two times use ಮಾಡಬಹುದು. ಇದು one fifty M L capacity ಇರುವ water tank. Two nozzle tips ಇದೆ. ಒಂದು ಸ್ಟ್ಯಾಂಡರ್ಡ್ ಟಿಪ್, ಇದು ಡೈಲಿ ಯೂಸ್ಗೆ. ಇನ್ನೊಂದು tongue scraper for fresh breath. Main power button, ಈ ಬಟನ್ ಇಂದ ಮಷಿನ್ ಆನ್ ಆಫ್ ಆಗುತ್ತೆ. ಕೊನೆಯದಾಗಿ ಮೋಡ್ ಸೆಲೆಕ್ಟ್ ಮಾಡಿ. Normal mode. First time use ಮಾಡ್ತಿದ್ದೀರಾ ಅಂತಂದ್ರೆ ನಾರ್ಮಲ್ ಮೋಡ್ನ ಚೂಸ್ ಮಾಡಿ. ಯಾಕೆ ಅಂದ್ರೆ shoot and floss modes spray strong pressure ಇರುತ್ತೆ. ಇದರಿಂದ ಗಮ್ಸ್ ಸೆನ್ಸಿಟಿವ್ ಇದ್ರೆ ಡಿಸ್ಕಂಫರ್ಟ್ ಆರ್ ಸ್ಲೈಟ್ಲಿ ಬ್ಲೀಡಿಂಗ್ ಆಗ್ಬಹುದು. ಕಸ್ಟಮ್ ಮೋಡ್. ಕಸ್ಟಮ್ ಮೋಡಲ್ಲಿ ನೀವು ಪ್ರೆಷರ್ ಅಡ್ಜಸ್ಟ್ ಮಾಡ್ಕೋಬಹುದು. ಈ ಜೆಟ್ ಆರ್ ವಾಟರ್ ಫ್ಲೋಸರ್ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಫಸ್ಟ್ ಟ್ಯಾಂಕ್ಗೆ ಕ್ಲೀನ್ ವಾಟರ್ನ ಫಿಲ್ ಮಾಡಿ. ಇಲ್ಲ ವಾರ್ಮ್ ವಾಟರ್ ಯೂಸ್ ಮಾಡಿದ್ರೆ ಕಂಫರ್ಟ್ ಇರುತ್ತೆ. ಜೊತೆಗೆ ಮೌತ್ ವಾಶ್ ಲಿಕ್ವಿಡ್ ಕೂಡ ಆ್ಯಡ್ ಮಾಡ್ಕೋಬಹುದು. ನೆಕ್ಸ್ಟ್ ನೋಸಲ್ ಪ್ರಾಪರ್ಲಿ ಅಟ್ಯಾಚ್ ಮಾಡಿ. ಕೊನೆಯದಾಗಿ ಮೋಡ್ ಸೆಲೆಕ್ಟ್ ಮಾಡಿ. ಸ್ವಿಚ್ ಆನ್ ಮಾಡಿಕೊಂಡು ಟೀತ್ ಗ್ಯಾಪ್ಗೆ ಡೈರೆಕ್ಟ್ ಆಗಿ ಸ್ಪ್ರೇ ಮಾಡಿ. Just one to two minutes full mouth clean ಆಗುತ್ತೆ. ನೀವೇ ನೋಡ್ತೀರಾ ಚಿಕ್ಕ ಚಿಕ್ಕ ಫುಡ್ ಪಾರ್ಟಿಕಲ್ಸ್ ಆಚೆ ಬರೋದನ್ನ, especially after eating meat or sticky food. Water spray ಆಗುವಾಗ ಸಿಂಕ್ ಮೇಲೆ ಲೀನ್ ಆಗಿ ಅಥವಾ ಬೆಂಡ್ ಆಗಿ. But one thing, first time use ಮಾಡಿದಾಗ ಸ್ವಲ್ಪ ಪ್ರೆಷರ್ ಫೀಲ್ ಆಗ್ಬೋದು. ಹೋಗ್ತಾ ಹೋಗ್ತಾ ಯೂಸ್ ಟು ಆಗುತ್ತೆ. ಬ್ರೇಸಸ್ ಇದ್ದವರಿಗೆ water flosser life saver. Brush ಟೀತ್ನ ಎಲ್ಲ ಕಡೆ ರೀಚ್ ಆಗಲ್ಲ, ಬಟ್ Water Jet ರೀಚ್ ಆಗುತ್ತೆ.
ನಿಮಗೆ ಬ್ರೇಸಸ್ ಇದ್ರೆ ಆರ್ ಗಮ್ ಸೆನ್ಸಿಟಿವ್ ಅಂದ್ರೆ ಇದನ್ನ ಡೆಫಿನೆಟ್ಲಿ ಟ್ರೈ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಸೊ ಓವರ್ ಆಲ್ ಹೇಳೋದಾದ್ರೆ, ನೀವು ನಿಜವಾಗ್ಲೂ ಓರಲ್ ಹೈಜಿನ್ ಕೇರ್ ಮಾಡ್ತೀರಾ ಅಂತಾದ್ರೆ ಬರೀ ಬ್ರಷ್ ಮಾಡಿದ್ರೆ ಸಾಕಾಗಲ್ಲ. ಬ್ರಷ್ ಜೊತೆಗೆ ವಾಟರ್ ಫ್ಲೋಸರ್ನ ಡೈಲಿ ಯೂಸ್ ಮಾಡಿದ್ರೆ ಟೀತ್ ಕ್ಲೀನ್ ಆಗಿ ಗಮ್ಸ್ ಹೆಲ್ದಿಯಾಗಿರುತ್ತೆ. ಇದಾಗಿತ್ತು ವಾಟರ್ ಫ್ಲೋಸರ್ ರಿವ್ಯೂ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ವಾಟರ್ ಫ್ಲೋಸರ್ನ ಯೂಸ್ ಮಾಡ್ತಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. Thank you so much for watching.